ನಮಸ್ಕಾರ ಸ್ನೇಹಿತರೆ, ಏನಿದು ಏನೋ ತೋರಿಸ್ತಾ ಇದ್ದಾರೆ ಅಂದ್ಕೊಂಡಿದ್ದೀರಾ? ಏನಿಲ್ಲ ಸ್ನೇಹಿತರೆ, ನಾವು ಹೆಣ್ಮಕ್ಳು ಅತಿ ಹೆಚ್ಚು ಕುತ್ಕೊಂಡು ಕೆಲಸ ಮಾಡೋದ್ರಿಂದ ಸೊಂಟ ಸ್ವಲ್ಪ ದೊಡ್ಡದಾಗ್ಬಿಡುತ್ತೆ. ಹಾಗಾಗಿ ನಾವೇನು ಮಾಡಬೇಕು, ಈ ರೀತಿ ಒಂದು ತೊಗೊಂಡು ಅವಾಗವಾಗ ನಿಮಗೆ ಯಾವಾಗ ಮನಸ್ಸು ಬರುತ್ತೋ ಹೋಗಿ ಒಂದು 10 ರೌಂಡು ಈಗೀಗ ಆಡಿಸಿದ್ರೆ ಸಾಕು. ಸಿಂಪಲಾಗಿ ವ್ಯಾಯಾಮ ಮಾಡಲಿಕ್ಕೆ ಅಷ್ಟೇ ಹೊರತು ಇದೇನು ನನಗೆ ತೀರ ಇದು ಅಂತಲ್ಲ. ಯಾಕಂದರೆ ಆಫೀಸ್ ಕೆಲಸ ಅಂದರೆ ಕೂತ್ಕೊಂಡು ಕೆಲಸ ಮಾಡೋ ಹೆಣ್ಮಕ್ಳಿಗೆ ಉಪಯೋಗ ಆಗುತ್ತೆ. ಒಂದೇ ಸಮಕ್ಕೆ ಕೂತ್ಕೊಂಡು ಕೂತ್ಕೊಂಡು ಸೊಂಟ ನೋವು ಬರೋದು ಅದು ಇದೆಲ್ಲ ಆಗ್ತಿರುತ್ತೆ. ಇದನ್ನು ಒಂದೆರಡು ಮೂರು ಸಲ ಹಿಂಗೆ ಟರ್ನ್ ಮಾಡಿದ್ರೆ ಸಾಕು ಸ್ನೇಹಿತರೆ. ಇದ್ರ ಬಗ್ಗೆ ಹೆಚ್ಚು ಮಾಹಿತಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. ನೀವು 10 ಅಲ್ಲ 15 ನಿಮ್ಮ ಅನುಕೂಲ ಹೇಗಾಗುತ್ತೋ ಹಾಗೆ ಮಾಡಿ ನೋಡಿ. ನೀವು ಎಷ್ಟೊತ್ತು ಕಂಪ್ಯೂಟ್ರ್ ಮುಂದೆ ಕೂತಿದ್ರೂ ನಿಮಗೇನು ಸೊಂಟ ನೋವಾಗಲಿ ಇನ್ನೊಂದು ಮತ್ತೊಂದು ಬರಲ್ಲ. ಇದೊಂದು ಒಳ್ಳೆ ಟಿಪ್ಸು. ಮತ್ತು ಇದ್ರದ್ದು ಉಪಯೋಗ ಇನ್ನೂ ಅನೇಕ ಇದೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ ಸ್ನೇಹಿತರೆ. ಅದಾದಮೇಲೆ ನಮ್ಮನ್ನು ಒಂದು oil spray ಮಾಡೋದಕ್ಕೆ ತರಿಸಿದ್ದೆ ಸ್ನೇಹಿತರೆ. ನಮ್ಮ ಪಾಪು ತಂದು ಕೂಡಲೇ ಅವನು ಹೊರಗಡೆ ಇದ್ವಿ, ಅವ್ನು ತಂದು ಕೂಡಲೇ ಬಿಚ್ಚಿಬಿಡ್ಬೇಕು, ಮಕ್ಕಳೇ ಹಾಗೆ ಅಲ್ವಾ. ಆಮೇಲೆ ಅವನದು ಪಾಂಡ ಸ್ವಲ್ಪ ಕೆಟ್ಟೋಗ್ಬಿಟ್ಟಿತ್ತು. ಅಂದರೆ ಈ ಕೂದಲು ಅದು ಇದು ಏನೋ ಸಿಕ್ಕಾಕೊಂಡು, ಅದಕ್ಕೆ ಅವ್ರ ಮಾಮ ರಿಪೇರಿ ಮಾಡಿದ್ರೆ ಇದೆಲ್ಲ ಹೀಗೆ, ಇದೆಲ್ಲ ಅದು, ಅದೆಲ್ಲ ಇದು ರಿಪೇರಿ ಮಾಡಿ ಅಂತ ಅವ್ರ ಮಾಮನಿಗೆ ಚೆನ್ನಾಗಿ ತಲೆ ತಿಂತಾ ಇರ್ತಾನೆ. ಅವನು ಟೂಲ್ಸ ತೊಗೊಳ್ಳೋದೇನೋ, ಇವಾಗಲೇ ಅವನು ರಿಪೇರಿ ಮಾಡೋದು, ಅವ್ರ ಮಾಮ ಯಾವ ರೀತಿ ರಿಪೇರಿ ಮಾಡಿದ್ರು ಅದೆಲ್ಲ ನೋಡಿಕೊಂಡು ತಾನೂ ಮಾಡಬೇಕು. ಆ ರೀತಿ ಆಸಕ್ತಿ ಉಳ್ಳದ್ದು ಮಕ್ಳುಗಳಿಗೆ ಏನು ಇಷ್ಟನೋ ಆ ರೀತಿಯೇ ಬಿಟ್ಬಿಡಬೇಕು ಸ್ನೇಹಿತರೆ. ನಾವು ಅದು ಮಾಡಬೇಡ, ಇದು ಮಾಡಬೇಡ, ಇದು ಮುಟ್ಬೇಡ, ಅದು ಮುಟ್ಬೇಡ ಅಂದರೆ ಮಕ್ಕಳಿಗೆ ಒಂದು ರೀತಿ ಹಿಂಸೆ ಅನಿಸುತ್ತೆ. ಅದರಿಂದ ಮಕ್ಕಳುಗಳಿಗೆ ಏನು ಇಷ್ಟನೋ, ಆದರೆ ಕೈಗೆ ಚುಚ್ಕೊಳ್ಳೋದಾಗಲಿ ಇನ್ನೊಂದು ಮತ್ತೊಂದು ಆ ರೀತಿ ಆಗಿಲ್ದಾಗೆ ಹುಷಾರಾಗಿ ನೋಡ್ಕೊಳ್ಬೇಕು. ಬಟ್ ಅವರಿಗೆ ಏನೇನು ಆಸಕ್ತಿ ಇದೆಯೋ ಅದ್ರ ಕಡೆ ಹೆಚ್ಚು ಗಮನ ನಾವು ಕೊಡಬೇಕು, ಆದರೆ ಹುಷಾರಾಗಿ ನೋಡ್ಕೊಳ್ಬೇಕು. ಮತ್ತು ಈ ಸಣ್ಣ ಮಕ್ಳು ಇದ್ದಾಗ ಏನಾಗುತ್ತೆ, ಮ್ಯಾಟ್ಗಳಲ್ಲೆಲ್ಲ ಸಣ್ಣ ಪುಟ್ಟ ಧೂಳುಗಳಿರುತ್ತೆ. ಧೂಳು ಎಷ್ಟು ಸಣ್ಣ ಅಂದರೆ ಕಣ ಅಂತೀವಲ್ಲ, ಅದಕ್ಕಿಂತ ಹೆಚ್ಚು ಸ್ನೇಹಿತರೆ, ಅಷ್ಟು ಸಣ್ಣದಾಗಿರುತ್ತೆ. ಈ ಮ್ಯಾಟ್ ಮೇಲೆಲ್ಲ ಮಕ್ಕಳು ಓಡಾಡ್ತಿರ್ತಾರ, ಅವ್ರಿಗೇನಾಗುತ್ತೆ, dust allergy ಇವಾಗೆಲ್ಲ ಕಾಮನ್ ಆಗೋಗ್ಬಿಟ್ಟಿದೆ dust allergy ಅಂತ. ಈ ರೀತಿ ವಾರಕ್ಕೊಂದ್ಸಲಿ ನಾವು ಆ ಧೂಳನ್ನೆಲ್ಲ ತೆಗಿತಾ ಇರಬೇಕು ಸ್ನೇಹಿತರೆ. ಮಕ್ಕಳು ಆರಾಮಾಗಿ ಆಟ ಆಡ್ತಾರೆ, ಆರೋಗ್ಯವಾಗಿರ್ತಾರೆ. ಒಂದು ಯಾಕಂದರೆ ವಾರಕ್ಕೊಂದ್ಸಲಿ ಕ್ಲೀನ್ ಮಾಡಿದ್ರೆ ಅಷ್ಟೊಂದು ಡಸ್ಟ್ ಇರಲ್ಲ ಸ್ನೇಹಿತರೆ, ಅಂದರೆ ಧೂಳು. ನಾನು ಈ ಮಿಷನ್ ತೊಗೊಂಡು 15, 16, 17 ವರ್ಷದ ಮೇಲೆ ಬಂದಿದೆ. ಹೊಸ್ದಾಗಿ ಬಂದಾಗ ಆಗ ಸ್ಟಾರ್ಟಿಂಗಲ್ಲಿ ಎಲ್ಲರೂ ಹೇಳಿದ್ರು, ಅಯ್ಯೋ ಅದು ಹೇಗಿದೆಯೋ ಏನೋ ಒಂದು ಸ್ವಲ್ಪ ನೋಡಿ ಆಮೇಲೆ ತೊಗೊಳ್ಬೇಕಿತ್ತು ಅಂದ್ಬಿಟ್ಟು. ನಮಗೆ ಒಬ್ಬರು ಪರಿಚಯದವರಿದ್ದರು, ಇಲ್ಲ ಇದು ತುಂಬ ಚೆನ್ನಾಗಿದೆ ತೊಗೊಂಡ್ಬಿಡಿ ಅಂತ ಹೇಳಿದ್ರು. ಅವರು ಹೋಗಲಿ, ಅವ್ರಿಗೂ ಅನುಕೂಲ ಆಗುತ್ತೆ, ಸರಿ ನೋಡೋಣ ಅಂತ ಹೇಳಿ ತೊಗೊಂಡ್ವಿ. ನಿಜವಾಗ್ಲೂ ಹೇಳ್ತೀನಿ, ತೊಗೊಂಡಿದ್ದು ನಮಗೆ ಅವತ್ತಿಂದ ನಾವು ವಾರಕ್ಕೊಂದ್ಸಲಿ ಯಾವಾಗ ಫ್ರೀ ಇರ್ತೀವೋ ಈ ರೀತಿ ಎಲ್ಲ ಧೂಳನ್ನ ಹೊರಗಾಕೋದಾಗಲಿ, ಕ್ಲೀನಾಗಿ ಸೋಫಾದೆಲ್ಲ ತೆಗೆಯೋದಾಗಲಿ ಎಲ್ಲ ಮಾಡ್ತೀವಿ ಸ್ನೇಹಿತರೆ. dust allergy ಅನ್ನೋದು ಹತ್ತಿರಕ್ಕೆ ಬರಲ್ಲ ನಿಜವಾಗ್ಲೂ. ಯಾರೇ ಆಗಲಿ ಗೊತ್ತಿಲ್ಲ, ಗಾಳಿಯಲ್ಲಿ ಸಣ್ಣ ಧೂಳುಗಳು ಬಂದ್ಬಿಡುತ್ತೆ. ಈ ರೀತಿ ಸೋಫಾ ಮೇಲಾಗಲಿ ಅಲ್ಲಿ ಇಲ್ಲಿ ಇರುತ್ತೆ. ನಾವು ಇದನ್ನು ಒಂದೇ ಒಂದು ಗಂಟೆ ಸಾಕು ಎಲ್ಲ. ಇವಾಗ ನಮ್ಮ ಮನೆಯಲ್ಲಿ ಸಿಟೌಟಲ್ಲಾಗಲಿ ಹಾಲಲ್ಲಾಗಲಿ ಎಲ್ಲ ಕಡೆಯೂ ತುಂಬ ಸೋಫಾ ಇರೋದ್ರಿಂದ ನಮಗೆ 1 ಅವರೇ ಸಾಕು ಸ್ನೇಹಿತರೆ. ಯಾಕಂದರೆ ಎಲ್ಲ ಕಡೆಯೂ ನೋಡ್ಕೊಂಡು ನೋಡ್ಕೊಂಡು ಧೂಳನ್ನ ವಾರಕ್ಕೊಂದ್ಸಲಿ ನಾವು ತೆಗಿತಾ ಇರ್ತೀವಿ. ಹೊರಗಡೆ ಏನಾದರೂ ಹೋದರೆ ಒಂದು ವಾರ ಮಿಸ್ ಆಗುತ್ತೆ. ಟೈಮ್ ಇದ್ದರೆ ಆದಷ್ಟು ನಾವು ಈ ರೀತಿ ನಾವು ಕ್ಲೀನ್ ಮಾಡ್ತಾನೇ ಇರ್ತೀವಿ ಸ್ನೇಹಿತರೆ. ನಿಮಗೂ ಇದು ಉಪಯೋಗ ಆದರೆ ಬಳಸ್ಕೊಳ್ಬಹುದು. ನೋಡಿ, ಇವಾಗೆಲ್ಲ ಬರೀ dust allergy ಉಪಯೋಗ ಆಗುತ್ತೆ ಅಂತ ಈ ಮಾಹಿತಿ ಕೊಟ್ಟೆ ಅಷ್ಟೇ ಸ್ನೇಹಿತರೆ. ಯಾಕಂದರೆ ಇವಾಗ ಗೊತ್ತೇ ಇದೆಯಲ್ಲ ಎಲ್ಲರಿಗೂ dust allergy dust allergy ಅನ್ನೋದೇ ಆಗೋಗ್ಬಿಟ್ಟಿದೆ. ಈ ರೀತಿ ಏನಾದರೂ ಸಣ್ಣ ಪುಟ್ಟದ್ದು ನಾವು ಮಾಡ್ಕೊಳ್ತಾ ಇದ್ದರೆ ಒಂಥರ ವ್ಯಾಯಾಮ ಮಾಡ್ದಂಗೆ ಆಗುತ್ತೆ, ಬಾಡಿಗೂ ಒಂದು ರೀತಿ, ಮತ್ತು ಮನೆಯೂ ನೀಟಾಗಿರುತ್ತೆ, ಧೂಳು ಇರಲ್ಲ, ಆರೋಗ್ಯವಾಗಿರ್ಬೋದು, ಸಣ್ಣ ಮಕ್ಳಿಗೇನೂ ತೊಂದರೆ ಆಗಲ್ಲ. ಈ ಎಲ್ಲ ಕಾರಣಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ. ಇದೇನಪ್ಪ ಮನೆ ಕ್ಲೀನ್ ಮಾಡೋದು ಹೇಳ್ತಾರೆ ಅಂತಲ್ಲ, ಇದು ಉಪಯೋಗ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ. ಯಾಕಂದರೆ ಅವಾಗವಾಗ ನಾವು ಕ್ಲೀನ್ ಮಾಡಿದ್ರೆ ಈ ರೀತಿ ಆಸ್ಪತ್ರೆಗೆ ಹೋಗೋ ಗೋಜೆ ಇರಲ್ಲ ಅಂತ. ನೋಡಿ, ಎಲ್ಲಿ ಸಣ್ಣ ಪುಟ್ಟದಿದ್ದರೂ ಸಹ ಧೂಳನ್ನ ತೆಗೆದು ಹೊರಗೆ ಹಾಕಿ.